ಸೊ ವರ್ಷ ವರ್ಷ ನಮ್ಮ ಹಸುಗಳು ಬೆಳೀತಾನೆ ಇದೆ. ನಾನು 3 ಹಸು ಕೊಂಡಿದ್ದು, ಇವತ್ತು ನನ್ನ ಹತ್ರ ಹೋದ ದೀಪಾವಳಿಗೆ 68 ಇತ್ತು. ಈಗ ಅದಾದ್ಮೇಲೆ ಮತ್ತೊಂದು 10-15 ಕರು ಹಾಕಿದೆ. ನಾವು ಪ್ರತಿ ದೀಪಾವಳಿ ದೀಪಾವಳಿ ಲೆಕ್ಕ ಹಾಕ್ತೀವಿ ಅಷ್ಟೇ. ನಾವೆಲ್ಲ ಪುಣ್ಯಕೋಟಿ ಕತೆ ಕೇಳಿ ಬೆಳೆದವರು. ಸೊ ಆ ಪುಣ್ಯಕೋಟಿ ಕತೆಗಳೇ ಈ ಮಲೆನಾಡು ಗಿಡ್ಡ ಹಸುಗಳ ಮೇಲೆ ಹುಟ್ಟಿದ ಕತೆಗದು. 4ನೇ ವರ್ಷದ ವಯಸ್ಸಿಂದ ನಾನು ದನಗಳ ಜೊತೆನೇ ಓಡಾಡ್ಕೊಂಡು ಬೆಳೆದಿದ್ದೆ. ಸೊ ನಾನು ಮುಂದೆ ಒಂದು ಗೋಶಾಲೆ ಮಾಡಬೇಕು, ಹಸುಗಳನ್ನ ಸಾಕಬೇಕು ಅನ್ನೋ ಆಸೆ ಇತ್ತು. ಪರಿಸರದ ಜೊತೆ ಜೊತೆ ಹೊಂದ್ಕೊಂಡು ಹೋಗೋಕ್ಕೋಸ್ಕರ ನಾನು ನಮ್ಮ ಭಾಗದ 2 ತಳಿ ಹಸುಗಳನ್ನ ಸಾಕಿದ್ದೀನಿ, ಅಮೃತ್ಮಹಲ್ ಮತ್ತು ಮಲೆನಾಡು ಗಿಡ್ಡ. ಆ ಯುದ್ಧದಲ್ಲಿ ಹೆಲ್ಪ್ ಮಾಡಿದ ಒಂದೇ ಒಂದು ಕಾರಣಕ್ಕೆ 11,000 ಎಕರೆ ಭೂಮಿನ ಇಟ್ಟಿದ್ದಾರೆ ಮೈಸೂರು ಮಹಾರಾಜರು. ಸೊ ಅಂಥ ಶ್ರೇಷ್ಠ ತಳಿ ಈ ಅಮೃತ್ಮಹಲ್ ಹಸುಗಳು. ಮಲೆನಾಡು ಗಿಡ್ಡ ಹಾಲು ಕುಡಿಯೋದ್ರಿಂದ ಯುಕ್ತಿ ಬರುತ್ತೆ. ಸೊ ಈ ಹಸುಗಳ ಹಾಲು ಕುಡಿಯೋದ್ರಿಂದ ಶಕ್ತಿ, ರೋಷ, ಆವೇಶಗಳು ಬರುತ್ತೆ. 1 ಲಕ್ಷ ಜನ ನಿಂತಿದ್ರು, ಒಂದು ಹೋರಿ ಯಾರಿಗೂ ಹೆದರದೆ, ಯಾರಿಗೂ ಮುಟ್ಟಿಸ್ಕೊಳ್ಳದೆ ಹೋಗುತ್ತೆ. ನಮಸ್ಕಾರ ಬಾಂಧವರೇ, ನನ್ನ ಹೆಸರು ಸಿದ್ಧಲಿಂಗೇಶ್ವರ ಅಂತ. ತಲ್ಲೂರು, ಆನವಟ್ಟಿ ತಾಲೂಕು, ಆನವಟ್ಟಿ ಹೋಬಳಿ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆ. ನಾನೊಬ್ಬ BE mechanical graduate. ನನಗೆ ಮುಂಚೆಯಿಂದನೇ ಹಸುಗಳು, ಪ್ರಾಣಿಗಳನ್ನು ಆಸೆ ಇದ್ದಿದ್ದರಿಂದ ನಾನು ನನ್ನ ತಾಯಿ ತಂದೆಯರಾದ ಕೆಂಚಪ್ಪನವರು ಮತ್ತು ಅವ್ರ ಅಣ್ಣ ತಮ್ಮಂದಿರೆಲ್ಲ ಒಂದು 400 ಹಸು ಸಾಕೊಂಡಿದ್ರು. ಸೊ ಅವ್ರುಗಳಿಂದ ಪ್ರಭಾವಿತನಾಗಿ ಸಣ್ಣ ವಯಸ್ಸಿಂದ ನಾನು 4ನೇ ವರ್ಷದ ವಯಸ್ಸಿಂದ ನಾನು ದನಗಳ ಜೊತೆನೇ ಓಡಾಡ್ಕೊಂಡು ಬೆಳೆದಿದ್ದೆ. ಸೊ ನಾನು ಮುಂದೆ ಒಂದು ಗೋಶಾಲೆ ಮಾಡಬೇಕು, ಹಸುಗಳನ್ನ ಸಾಕಬೇಕು ಅನ್ನೋ ಆಸೆ ಇತ್ತು. 9 ವರ್ಷ ನಾನು ಕನ್ಸಲ್ಟೆಂಟ್ ಆಗಿ ಜೊತೆಗೆ ಡೈರಿ ಫಾರ್ಮ್ಗಳಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡಿದ್ಮೇಲೆ ಗೊತ್ತಾಯಿತು ದೇಸಿ ಹಸುಗಳು ಅಂದ್ರೇನು ಮತ್ತು ವಿದೇಶಿ ಹಸುಗಳಂದ್ರೇನು, ಇಲ್ಲ ಕ್ರಾಸ್ ಬ್ರೀಡ್ ಹಸುಗಳಂದ್ರೇನು ಅಂತ. ಹಸುಗಳು ಅಂದರೆ ದೇಸಿ ಹಸುಗಳು ಅದರಲ್ಲಿರೋ ಗುಣಗಳೇ ಬೇರೆ, HF ಜೆರ್ಸಿಗಿರೋ ಗುಣಗಳೇ ಬೇರೆ. ಯಾವ ಹಸು ತನ್ನ ಕರುನ ತಾಯಿಯಿಂದ ಬೇರ್ಪಡಿಸಿದ್ರು ಹಾಲು ಕೊಡತ್ತೆ, ಮೇವು ತಿನ್ನತ್ತೆ, ಅದು ತನ್ನ ಕರು ಮರ್ತು ಬಿಡತ್ತೆ ಅನ್ನೋದಲ್ಲ, ಅದೆಲ್ಲ ಹಸುಗಳಲ್ಲ, ಅವು ಹಾಲು ಕೊಡೋ ಪ್ರಾಣಿಗಳಷ್ಟೇ. ಈ HF Jersey ಎಲ್ಲ ಅದ ಜಾತಿ ಸೇರಿದವು. ನಮ್ಮ ಮಲೆನಾಡು ಗಿಡ್ಡ ಆಗಲಿ, ಈ ನಮ್ಮ ದೇಸಿ ಹಸುಗಳು ಹೇಗೆ ಅಂದರೆ ಕರು ಇಲ್ಲದೆ ಅದಕ್ಕೆ ಬದುಕೇ ಗೊತ್ತಿಲ್ಲ. ನಮ್ಮ ತಾಯಿ, ನಮ್ಮ ದೇಶದ ಹೆಣ್ಮಕ್ಳ ಗುಣ, ನಮ್ಮ ಮಣ್ಣಿನ ಗುಣನೇ ಆ ಥರ. ಪಾಪ ಗಣಪತಿ ಇಲ್ಲದೆ ಪಾರ್ವತಿ ಬದುಕಲಿಲ್ಲ, ಪಾರ್ವತಿ ಗಣಪತಿಗೋಸ್ಕರ ಶಿವನ ಜೊತೆಗೆ ಕಿತ್ತಾಡ್ದವಳು. ಸೊ ಹಾಗೆ ನಮ್ಮ ಹಸುಗಳು ಅಷ್ಟೇ, ಕರು ಇಲ್ಲದೆ ಹಾಲು ಕೊಡೋದಲ್ಲ, ಅದ್ರ ಬಗ್ಗೆ ಮೇವು ತಿನ್ನೋದಿಲ್ಲ, ತನ್ನ ಬದುಕು ಹೋದ್ರೂ ಪರವಾಗಿಲ್ಲ, ತನ್ನ ಕರು ಬದುಕಬೇಕು ಅಂತ ಯೋಚನೆ ಮಾಡಿದ್ದು. ನಾವೆಲ್ಲ ಪುಣ್ಯಕೋಟಿ ಕತೆ ಕೇಳಿ ಬೆಳೆದವರು. ಸೊ ಆ ಪುಣ್ಯಕೋಟಿ ಕತೆಗಳೇ ಈ ಮಲೆನಾಡು ಗಿಡ್ಡ ಹಸುಗಳ ಮೇಲೆ ಹುಟ್ಟಿದ ಕತೆಗದು. ನಮ್ಮ ದೇಸಿ ಹಸುಗಳಲ್ಲಿ ನಾನಾ ವಿಧಗಳಿದೆ. ಈ ದೇಸಿ ಹಸುಗಳು ನಾವು ನಿನ್ನೆ ಮೊನ್ನೆಯಿಂದಲ್ಲ, 10,000 ವರ್ಷಗಳ ಹಿಂದೆಯಿಂದನೂ ಆಯಾ ವಾತಾವರಣಕ್ಕೆ ತಕ್ಕಂತೆ ಆಯಾ ಪರಿಸರಕ್ಕೆ ಹೊಂದ್ಕೊಂಡು ತಾವಾಗೆ ಜೆನೆಟಿಕಲಿ ಮತ್ತು ಎಲ್ಲ ಮಾಡಿಫೈ ಆಗಿ ಹೊಂದ್ಕೊಂಡಿದೆ. ಈ ಮಲೆನಾಡು ಗಿಡ್ಡ ಅಂದರೆ ನಮ್ಮ ಕರ್ನಾಟಕದ ಮಲೆನಾಡು ಭಾಗದಲ್ಲಿ ಸಿಗೋದಕ್ಕೆ ಮಲೆನಾಡು ಗಿಡ್ಡ ಅಂತ ಕರೀತಾರೆ. ನಮ್ಮ ಕಾರವಾರದಿಂದ ಮುಂದೆ ಗೋವಾ ಕಡೆ ಬಾರ್ಡಲ್ಲಿ ಸಿಗೋ ಹಸುಗಳಿಗೆ ಕೊಂಕಣಿ ಗಿಡ್ಡ ಅಂತ ಕರೀತಾರೆ. ಇದೇ ಪುಂಗನೂರು, ತಿರುಪತಿ ತಿಮ್ಮಪ್ಪನ ಬೆಟ್ಟ ಸುತ್ತಮುತ್ತ ಇರೋದಕ್ಕೆ ಪುಂಗನೂರು ಗಿಡ್ಡ ಅಂತಾರೆ. ಕೇರಳ ಭಾಗದಲ್ಲಿರೋದಕ್ಕೆ ತೆಲಶ್ರೀ ಗಿಡ್ಡ ಅಂತ ಕರೀತಾರೆ. ಸೊ ಆಯಾ ವಾತಾವರಣಕ್ಕೆ ಅಲ್ಲಿ ಸಿಗೋ ಮೇವಿಗೆ, ಅಲ್ಲಿ ಗುಣಗಳಿಗೆ ತಕ್ಕಂಗೆ ಹೊಂದ್ಕೊಂಡು ಅಲ್ಲಿ ಜನಕ್ಕೆ ಆ ಮಣ್ಣಿಗೆ ಏನು ಬೇಕು ಅಂತ ಉತ್ಪಾದನೆ ಮಾಡೋ ಶಕ್ತಿ ಈ ಹಸುಗಳಲ್ಲಿದೆ. ನಮ್ಮ ಹಸು ದೇಸಿ ಹಸುವಿನ ಹೊಟ್ಟೆಲಿರೋ ಬ್ಯಾಕ್ಟೀರಿಯಾಗಳ ಸೋರ್ಸ್ ಇವತ್ತಿನವ್ರು ಯಾರ ಕೈಲೂ ಕಂಡುಹಿಡಿಯೋಕ್ಕಾಗಿಲ್ಲ. ಈ ಬ್ಯಾಕ್ಟೀರಿಯಾಗಳು ಎಲ್ಲಿಂದ ಬಂತು, ಈ ಬ್ಯಾಕ್ಟೀರಿಯಾ ಸೋರ್ಸ್ ಯಾವುದು ಅಂತ ಯಾರಿಗೂ ಗೊತ್ತೇ ಇಲ್ಲ ಇನ್ನು ಇವತ್ತಿನವರೆಗೂ. ಸೊ ಈಗ ಒಂದೇ ಬೇರೆ ಕಡೆಗೆ ಹೇಳ್ಬೋದು, ಇಂಥ ಬ್ಯಾಕ್ಟೀರಿಯಾ ಇಲ್ಲಿಂದ ಬಂದಿದೆ, ಇಂಥ ಈ ಕೋಲಿ ಆ ಕೋಲಿ ಅಂತ. ಸೊ ಆದರೆ ಇದರಲ್ಲಿರೋ ರೂಮನ್ ಬ್ಯಾಕ್ಟೀರಿಯಾಗಳು ಎಲ್ಲಿಂದ ಬಂತು ಅನ್ನೋದು ಇನ್ನೂ ಕಂಡುಹಿಡಿಯೋಕ್ಕಾಗಿಲ್ಲ. ಸೊ ಅದು ಅಷ್ಟು ಡೀಪಾಗಿ ನಮ್ಮ ಕೈಲಿ ಕಂಡುಹಿಡಿಯೋಕ್ಕಾಗ್ದಿರೋಷ್ಟು ಮಟ್ಟದಲ್ಲಿ ಮಾಡಿಫೈ ಆಗಿ ಹೊಂದ್ಕೊಂಡಿದೆ. ಸೊ ಗೀರು, ಸೈವಾಲು ಇವೆಲ್ಲ ಗುಜರಾತ್. ಗೀರ್ ಅಂದರೆ ಗೀರ್ ಫಾರೆಸ್ಟ್, ಅದು ಕುರ್ಚಲು ಕಾಡು, ನಮ್ಮಷ್ಟು ತಿಕ್ ಫಾರೆಸ್ಟ್ ಇಲ್ಲ ಅಲ್ಲಿ. ಸೊ ಅಲ್ಲಿ ವಾತಾವರಣಕ್ಕೆ ತಕ್ಕಂಗೆ ಬೆಳ್ಕೊಂಡಿರೋದು ಗೀರ್ ಹಸುಗಳು. ಸೊ ಹಾಗೆ ಸೈವಾಲು, ಆ ಕಡೆ ಸೈವಾಲ್ ಪ್ರದೇಶದಲ್ಲಿ ಮತ್ತು ರಾಜಸ್ಥಾನ, ಪಂಜಾಬ್ ಆ ಭಾಗದಲ್ಲಿರೋದು. ನಮ್ಮ ಕರ್ನಾಟಕದಲ್ಲೇ ಬಂದರೆ ಮಲೆನಾಡು ಗಿಡ್ಡ, ಅಮೃತ್ ಮಹಲು, ಹಳ್ಳಿಕಾರು, ದೇವಣಿ ಮತ್ತು ಕಿಲಾರಿ, ಹೀಗೆ ನಾನಾ ವೆರೈಟಿಗಳಿದೆ. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಅರ್ಧ ಮಲೆನಾಡು ಇದೆ, ಒಂದು 3 ತಾಲೂಕು ಮಲೆನಾಡು ಇದೆ, ಇನ್ನೊಂದು 3-4 ತಾಲೂಕು ಅರೆ ಮಲೆನಾಡು ಇದೆ. ಸೊ ಎಲ್ಲಿ ತುಂಬ ಮಳೆ ಬೀಳೋ ಜಾಗದಲ್ಲಿ ಮಲೆನಾಡು ಗಿಡ್ಡ ಇದೆ, ಅರೆ ಮಲೆನಾಡು ಜಾಗದಲ್ಲಿ ಅಮೃತ್ ಮಹಲ್ ಇದೆ. ಸೊ ನಾನು ಅಮೃತ್ ಮಹಲ್ ಮತ್ತು ಮಲೆನಾಡು ಗಿಡ್ಡ ಎರಡನ್ನೂ ಸಾಕಿದ್ದೀನಿ. ಸೊ ಕಾರಣ, ನಾನು ಈ ಊರಿನವನಾಗಿ ಈ ಮಣ್ಣಿನ ಗುಣಕ್ಕೆ ಹೊಂದ್ಕೊಂಡು ಹೋದರೆ ನಾನು ಪರಿಸರ ಸ್ನೇಹಿಯಾಗಿರ್ತೀನಿ. ನಾನು ಈ ಮಣ್ಣಿನ ವಿರುದ್ಧ ಹೋದರೆ ನಾನು ಪರಿಸರದ ದ್ರೋಹಿ ಆಗ್ತೀನಿ. ಸೊ ಈ ಮಣ್ಣಿಗೆ ನಾನು ಇವುಗಳನ್ನ ಹೊಂದಿಸೋ ನೆಸೆಸಿಟಿ ಇಲ್ಲ, ಇವುಗಳ ಜೊತೆ ಹೋದರೆ ಸಾಕು, ನಾನು ನನ್ನ ಜೀವನ ನಡೆಯುತ್ತೆ. ಇವುಗಳಿಗೆ ಈ ಮಣ್ಣಿಗೆ ಏನು ಬೇಕು ಅಂತಲೂ ಗೊತ್ತು, ಈ ಮಣ್ಣಲ್ಲಿ ಏನು ಸಿಗತ್ತೆ ಅಂತಲೂ ಗೊತ್ತು. ನಾನು ಬೇರೆ ಮಣ್ಣಿನ, ಈಗ ಕಿಲಾರಿ ಹಸುಗಳಿದೆಯಲ್ಲ, ಅದೆಲ್ಲ ಎರೆ ಭೂಮಿ ನೆಲದ ಹಸುಗಳು. ಸೊ ನಮ್ಮ ಬಾಗಲಕೋಟೆ, ಬೀದರ್, ಗುಲ್ಬರ್ಗ, ಬೆಳಗಾಂ ಭಾಗದ್ದು ಆ ಎರೆ ನೆಲದಲ್ಲಿರೋ ಮಣ್ಣಿನ ಗುಣಗಳು ಗೊತ್ತಿರೋ ಹಸುನ ತೊಗೊಂಬಂದು ನಾನು ಈ ಮಲೆನಾಡು ಭಾಗದಲ್ಲಿ ಇಟ್ಟರೆ ಅದಕ್ಕೆ ಈ ಮಣ್ಣು ಬಗ್ಗೆ ಗೊತ್ತಿಲ್ಲ, ಈ ಮಣ್ಣಿಗೆ ಆ ಹಸು ಬಗ್ಗೆ ಗೊತ್ತಿಲ್ಲ. ಸೊ ನಾನು 10 ವರ್ಷಗಟ್ಟಲೆ, 10,000 ವರ್ಷಗಟ್ಟಲೆಲ್ಲ ಬಾಳಿ ಬದುಕಿ ಅದನ್ನೆಲ್ಲ ಮಾಡಿಫೈ ಮಾಡೋಷ್ಟು ಶಕ್ತಿ ನನಗೂ ಇಲ್ಲ, ಅವಕ್ಕೂ ಇಲ್ಲ. ಸೊ ಅದಕ್ಕೆ ಪರಿಸರದ ಜೊತೆ ಜೊತೆ ಹೊಂದ್ಕೊಂಡು ಹೋಗೋಕ್ಕೋಸ್ಕರ ನಾನು ನಮ್ಮ ಭಾಗದ 2 ತಳಿ ಹಸುಗಳನ್ನ ಸಾಕಿದ್ದೀನಿ, ಅಮೃತ್ ಮಹಲ್ ಮತ್ತು ಮಲೆನಾಡು ಗಿಡ್ಡ. ಅಮೃತ್ ಮಹಲು ನೀವು ಪುಣ್ಯಕೋಟಿ ಕಥೆಯಲ್ಲಿ ಕೇಳಿರಂಗೆ ಮಲೆನಾಡು ಗಿಡ್ಡ ಅತಿ ಚತುರ ಪ್ರಾಣಿ. ಮಲೆನಾಡು ಜನ ಕೇಳ್ತಾರೆ, ನೀವು ಭಾಳ ಬುದ್ಧಿವಂತರು, ನೀವು ಭಾಳ ಬುದ್ಧಿವಂತರು ಅಂದ್ರೆ ಕಾರಣ ಏನಕ್ಕೆ ಅಂದರೆ, ನಾವು ನಮ್ಮ ಅಜ್ಜ, ನಮ್ಮ ಅಪ್ಪ, ನಮ್ಮ ಅಜ್ಜ, ನಮ್ಮ ನೂರಾರು ತಲೆಮಾರುಗಳು ಈ ಹಸುವಿನ ಹಾಲು ಕುಡಿದು ಈ ಹಸುವಿನ ಬೈ ಪ್ರಾಡಕ್ಟ್ಗಳನ್ನ ಬಳಸಿ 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 ಆ ಹಸುವಲ್ಲಿ ಹಾಲಲ್ಲಿರೋ ಚತುರತೆ ನಮ್ಮಲ್ಲೂ ಬಂದಿದೆ. ಈ ಹಸು ನೋಡೋಕೆ ಗಿಡ್ಡವಾಗಿದ್ರು ಎಷ್ಟು ಚತುರತೆ ಅಂದರೆ, ಇದು ಗೀರ್ ಹಸುಗಳಿಗೆ ಏನಕ್ಕೆ ಕೋಡು ಉದ್ದ ಇದೆ, ದೇಹ ದೊಡ್ಡದಿದೆ ಅಂದರೆ, ಅದು ಬೆಳೆದಿರೋದು ಕುರ್ಚಲು ಕಾಡಲ್ಲಿ. ಆ ಕುರ್ಚಲು ಕಾಡಲ್ಲಿ ಗ್ರಾಸ್ ಲ್ಯಾಂಡ್, ಹುಲ್ಲು ಜಾಸ್ತಿ ಇರುತ್ತೆ, ಹುಲ್ಲುಗಾವಲು ಕಾಡುಗಳು. ಆ ಹುಲ್ಲುಗಾವಲಲ್ಲಿ ಸಿಂಹಗಳಿದೆ. ನೀವು ಗುಜರಾತಿಗೆ ಹೋದ್ರೆ ಸಿಂಹ ಸಿಗತ್ತೆ, ಹುಲಿ ಸಿಗಲ್ಲ. ಆದರೆ ನಮ್ಮ ಮಲೆನಾಡು ಬೆಟ್ಟ ಪಶ್ಚಿಮ ಘಟ್ಟಗಳಿಗೆ ಬಂದರೆ ಹುಲಿ ಸಿಗತ್ತೆ, ಸಿಂಹ ಸಿಗಲ್ಲ. ಸಿಂಹ ಪ್ಯಾಕಲ್ಲಿ ಅಂಟು ಮಾಡುತ್ತೆ, ಒಂದೊಂದೇ ಬರಲ್ಲ, ಗುಂಪಾಗಿ ಬರುತ್ತೆ. ಸೊ ಅದಕ್ಕೆ ಗೀರ್ ಹಸುಗಳು ತನ್ನ ದಷ್ಟಪುಷ್ಟವಾದ ದೇಹವನ್ನು, ದಷ್ಟಪುಷ್ಟವಾದ ಕೋಡುಗಳನ್ನ ಏನಕ್ಕೆ ಬೆಳೆಸ್ಕೊಂಡಿದೆ ಅಂದರೆ ಸಿಂಹದ ಜೊತೆ ಹೊಡೆದಾಡೋಕೆ, ಅದು ನ್ಯಾಚುರಲ್ ಡಿಫೆನ್ಸ್ಗೋಸ್ಕರ. ನಮ್ಮ ಮಲೆನಾಡು ಗಿಡ್ಡ ದೇಹ ಸಣ್ಣದಾಗಿ ಚತುರತೆಯಿಂದ, ಹುಲಿ ಯಾವತ್ತೂ ಒಂದೊಂದೇ ಬರುತ್ತೆ ಸಿಂಗಲ್ ಆಗಿ. ಹುಲಿ ಸ್ಟೆಲ್ತ್ ಅನಿಮಲ್, ಕ್ಯಾಮೋಫ್ಲೇಜ್ ಆಗಿ ಬಚ್ಚಿಟ್ಕೊಂಡು ಬಚ್ಚಿಟ್ಕೊಂಡು ಬರುತ್ತೆ. ಸೊ ಇದಕ್ಕೂ ಅದಕ್ಕೂ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಆ ಚತುರತೆನ ಬೆಳೆಸ್ಕೊಂಡಿದೆ. ಬರೀ ಹುಲಿ ಒಂದೇ ಅಲ್ಲ, ನಮ್ಮ ಪ್ರಕೃತಿನೇ ಆ ಥರ. ಸೊ ಈ ಪ್ರಕೃತಿಯಲ್ಲಿ ಚತುರತೆ ಇದ್ದರೆ ಮಾತ್ರ ಬದುಕಕ್ಕೆ ಸಾಧ್ಯ. ಎರೆ ಭೂಮಿಯಲ್ಲಿ ನೀವು ಬಯಲುಸೀಮೆ ಕಡೆ ಹೋಗಿ, ಎರೆ ಭೂಮಿ ಇಲ್ಲಿ ನಿಂತ್ಕೊಂಡ್ರೆ ಅಲ್ಲಿ ತನಕ ಕಾಣತ್ತೆ. ಸೊ ಈ ಭೂಮಿಯಲ್ಲಿ ಪಕ್ಕದಲ್ಲಿ ನಿಂತರೂ ಇನ್ನೊಂದು ಗಿಡದ ಪಕ್ಕ ಇರೋದು ಕಾಣಲ್ಲ. ಸೊ ಅದಕ್ಕೆ ಈ ಹಸುಗೆ ಆ ಚತುರತೆನ ಬೆಳೆಸ್ಕೊಂಡಿದೆ. ಸೊ ಇದು ಜೆನೆಟಿಕಲಿ ನಮಗೂ ಪಾಸ್ ಆನ್ ಆಗಿದೆ, ಇದು ತಲೆ ತಲೆಮಾರುಗಳಿಂದ ಪಾಸ್ ಆನ್ ಆಗಿದೆ. ಜೊತೆಗೆ ಅಮೃತ್ ಮಹಲ್ ಹಸು ಏನಿದೆಯಲ್ಲ, ಇದು ಅತಿ ಧೈರ್ಯಶಾಲಿ ಹಸು.
ಏನು ಹಳ್ಳಿಕಾರ್ ಇದೆಯಲ್ಲ, ಅದು ಡ್ರಾಟ್ ಅನಿಮಲ್ ಅಂತ ಕರೀತಾರೆ. ಕಮ್ಮಿ ಮೇವಿದ್ರು ಎಂಥ ಬರಗಾಲದಲ್ಲಿದ್ದರೂ ಪರಿಸ್ಥಿತಿಯಲ್ಲಿ ಬದುಕತ್ತೆ. ಅಮೃತ್ಮಹಲ್ ಡ್ರಾಟ್ ಜೊತೆಗೆ ಅತಿ ಧೈರ್ಯಶಾಲಿ ಹಸು. ನಮ್ಮ ಕಡೆಗೆ ಹಟ್ಟಿ ಹಬ್ಬ ಅಂತ ನಡೆಸ್ತಾರೆ, ಹೋರಿ ಹಬ್ಬ, ಹೋರಿ ಬೆದರಿಸುವ ಹಬ್ಬ, ಹಟ್ಟಿ ಹಬ್ಬ ಅಂತ ಕರೀತಾರೆ. ಇದಕ್ಕೊಂದು ಹಿನ್ನೆಲೆ ಇದೆ. ಮುಂಚೆ ಈ ಕಡೆ ಈ ಭಾಗದಲ್ಲಿ ಹಬ್ಬ ನಡೀತಿದ್ದನ್ನು ಮೈಸೂರು ಮಹಾರಾಜರು ನೋಡಿ ಅವರು ಅಮೃತ್ಮಹಲ್ ಹಸುಗಳನ್ನ, ಹೋರಿಗಳನ್ನ ಸಾಕಿದ್ರಂತೆ. ಅವ್ರಿಗೆ ಫಿರಂಗಿ ಎಳೆಯೋ ಟೈಮಲ್ಲಿ ಕುದುರೆಗಳು ಶಾರ್ಟೇಜ್ ಬಿದ್ದಾಗ ಟಿಪ್ಪು ಮತ್ತು ಬ್ರಿಟಿಷ್ ವಿರುದ್ಧ ಯುದ್ಧ ಮಾಡ್ಬೇಕಾದ್ರೆ ಈ ಅಮೃತ್ಮಹಲ್ ಹೋರಿಗಳು ನೆನಪಾಗಿ ರಾಜರು ಈ ಹೋರಿಗಳನ್ನ ಫಿರಂಗಿ ಕಟ್ಟಿ ಎಳ್ಕೊಂಡೋದ್ರಂತೆ. ಸಾವಿರಾರು ಜನದ ಮಧ್ಯೆ ಈ ಹೋರಿ ಹೆದರದೆ ಹೋಗುತ್ತೆ, ಇದನ್ನ ಫಿರಂಗಿಗೆ ಕಟ್ಟಿದ್ರೆ ಎಳ್ಕೊಂಬರತ್ತೆ ಅಂತ. ಆ ಫಿರಂಗಿ ಪಕ್ಕದಲ್ಲಿ ಬಿದ್ದು ಬಾಂಬ್ ಬಿದ್ದು ಬ್ಲಾಸ್ಟ್ ಆದ್ರೂ ಹೆದರದೆ ಹೋಗಿದ್ದನ್ನು ನೋಡಿ ಮೈಸೂರು ಮಹಾರಾಜರು ಹುಣಸೂರಲ್ಲಿ ಮತ್ತೆ ನಮ್ಮ ಅಜ್ಜಂಪುರದ ಹತ್ರ 11,000 ಎಕರೆ ಭೂಮಿ ಅಮೃತ್ಮಹಲ್ ತಳಿಗೋಸ್ಕರನೇ ಇಟ್ಟಿದ್ದಾರೆ. ಎಲ್ಲ ತಳಿಗಳು ಬಿಟ್ಟು ಅವರು ಅಮೃತ್ಮಹಲ್ ತಳಿಗೋಸ್ಕರನೇ ಆ ಯುದ್ಧದಲ್ಲಿ ಹೆಲ್ಪ್ ಮಾಡಿದ ಒಂದೇ ಒಂದು ಕಾರಣಕ್ಕೆ 11,000 ಎಕರೆ ಭೂಮಿನ ಇಟ್ಟಿದ್ದಾರೆ ಮೈಸೂರು ಮಹಾರಾಜರು. ಸೊ ಅಂಥ ಶ್ರೇಷ್ಠ ತಳಿ ಈ ಅಮೃತ್ಮಹಲ್ ಹಸುಗಳು. ಯಾರಿಗೂ ಮುಟ್ಟಿಸ್ಕೊಳ್ದೆ, ಯಾರಿಗೂ ತಾಗಿಸ್ಕೊಳ್ದೆ ಅಷ್ಟು ಜನದ ಮಧ್ಯ ನುಗ್ಗಿ ಹೋಗುತ್ತೆ, ಅದಕ್ಕೆ ಯಾವುದು ಭಯ ಇಲ್ಲದೆ ಏನಕ್ಕೆ. ಸೊ ಇದೇ ಈ ಹಬ್ಬದ ಪರಂಪರೆ. ಸೊ ಕೆಲವೊಬ್ರು ಅನ್ಕೊಂಡಿದ್ದಾರೆ ಹೋರಿ ಹಬ್ಬ ಅಂದರೆ ಹೋರಿಗೆ ಕರೆಂಟ್ ಕೊಟ್ಟು ಓಡಿಸ್ತಾರೆ ಅಲ್ಲ. ಅಮೃತ್ಮಹಲ್ ತಳಿ ಹೋರಿಗೆ ಆ ಶಕ್ತಿ ಇದೆ, ಆ ಗುಣ ಇದೆ. ನೀವು ಬೇರೆ ಜಾತಿ ಹೋರಿಗಳನ್ನ ತೊಗೊಂಬಂದು ಆ ಥರ ಬಿಟ್ಟರೆ ಅದಕ್ಕೆ ಓಡೋಗಲ್ಲ, ಅದಕ್ಕೆ ಶಕ್ತಿ ಬೇರೆ ಇರುತ್ತೆ. ಈಗ ನೀವು ಬಾಗಲಕೋಟೆ ಕಡೆ ಹೋದ್ರೆ ತೆರೆ ಬಂಡಿ ರೇಸ್ ಅಂತ ಮಾಡ್ತಾರೆ. ಎತ್ತಿನ ಚಕಡಿಗೆ ಅಡ್ಡ ನೊಗ ಹಾಕ್ಬಿಡ್ತಾರೆ. ಸೊ ಗಾಲಿ ಉಲ್ಡಲ್ಲ, ಆದರೂ ಎಳ್ಕೊಂಡು ಹೋಗುತ್ತೆ. ಅದಕ್ಕೆ ಎಳೆಯೋ ಶಕ್ತಿ ಇದೆ. ಆದರೆ ಈ ಅಮೃತ್ಮಹಲ್ ಹೋರಿ ಥರ ಜನಕ್ಕೆ ಹೆದರಿಸ್ಕೊಂಡು ಬೆದರದೆ ಹೋದರೆ ಭಯ ಇಲ್ಲದೆ ಹೋಗೋ ಶಕ್ತಿ ಇಲ್ಲ. ಸೊ ಹಂಗೆ ಒಂದೊಂದು ವಾತಾವರಣಕ್ಕೆ ತಕ್ಕಂಗೆ ಒಂದೊಂದು ಹಸುಗಳು ಬೆಳೆದು ಸಾವಿರಾರು ವರ್ಷಗಳಿಂದ ಮಾಡಿಫೈ ಆಗಿ ಜೆನೆಟಿಕಲಿ ಈ ವಾತಾವರಣಕ್ಕೆ ಹೊಂದ್ಕೊಂಡು ಬಂದಿದೆ. ಸೊ ನಮ್ಮ ಭಾಗದಲ್ಲಿ ಅಮೃತ್ಮಹಲ್ ಜಾಸ್ತಿ ಇರೋದ್ರಿಂದ ಈ ಹಬ್ಬ ನಡೆಯುತ್ತಷ್ಟೇ. ಸೊ ನೀವು ಹಳ್ಳಿಕಾರು ಓಟಕ್ಕೆ ಶ್ರೇಷ್ಠತೆ, ಅದು ನೋಡೋಕ್ಕೆ ಜಿಂಕೆ ಥರ ಇದೆ. ಸೊ ಓಟದಲ್ಲೂ ಅಷ್ಟೇ ಜಿಂಕೆ ಓಟ ಇದೆ. ಸೊ ಅವ್ರು ಅದಕ್ಕೆ ಎತ್ತಿನ ಗಾಡಿ ರೇಸು, ಬಂಡಿ ರೇಸ್ಗಳನ್ನ ಮಾಡ್ತಾರೆ. ಸೊ ಆ ಹೋರಿ ಓಡೋಕ್ಕೆ ಶ್ರೇಷ್ಠ, ನಮ್ಮ ಹೋರಿ ಹೆದರದೇ ಇರೋ ಧೈರ್ಯಶಾಲಿ, ಧೈರ್ಯಕ್ಕೆ ಶ್ರೇಷ್ಠ. ನಾನು 2019 ಕೊರೋನಾ ಟೈಮಲ್ಲಿ, ಕೊರೋನಾಗಿಂತ ಮುಂಚೆ ಬಂದಾಗ ಫಸ್ಟು ಒಂದು ಈ ಕಡೆ ಬಂದು ಒಬ್ಬರು ವಿನಾಯಕ್ ಭಟ್ರು ಅಂತಿದ್ದಾರೆ ಬೇಣದ ಮನೆಯಲ್ಲಿ, ಅವರು ತಳಿ ಸಮೃದ್ಧಿ ಕೇಂದ್ರ ಮಾಡಿದ್ದಾರೆ ಮಲೆನಾಡು ಗಿಡ್ಡದು. ನಾನು ಅವ್ರ ಹತ್ರ ಹೋಗಿ ವಿಚಾರಿಸಿದಾಗ ಶ್ವೇತ ಕಪಿಲ, ಸ್ವರ್ಣ ಕಪಿಲ, ಕರಿ ಕಪಿಲ ನಮ್ಮ ಮೂರು ಹಸುಗಳು ಹೇರಳವಾಗಿದೆ ನಮ್ಮ ಭಾಗದಲ್ಲಿ, ಅವುಗಳಿಂದ ಶುರು ಮಾಡು ಅಂದರು. ನಾನು ಅವ್ರ ಹತ್ರನೇ ಮೂರು ಹಸುಗಳನ್ನ ಕೊಂಡ್ಕೊಂಡು ಇದೊಂದು ಶೆಡ್ನ ಫಸ್ಟ್ ಕಟ್ಬಿಟ್ಟು ಇದರಲ್ಲಿ ಕೃಷ್ಣನ ನವಿಲುಗೆರೆ 7 ಬಣ್ಣಗಳಿದೆ. ಸೊ ಆ 7 ಬಣ್ಣಗಳನ್ನ ಮಾಡಿ ಹಂಚೆ ಹಾಕಬೇಕು ಅಂತ ಹಾಕಿ ರೆಡಿ ಮಾಡಿ ರೆಡಿ ಮಾಡಿದೆ. ಸೊ ಆ ಮೂರು ಹಸುಗಳನ್ನ ತಂದು ಶುರು ಮಾಡಿದೆ. ಅದ ನಂತರ ಮೊದಲನೇ ಹೋರಿಕರ ಹುಟ್ಟಿತು ನಮಗೆ. ಆ ಹೋರಿಕರಕ್ಕೆ ಈ ಕಡೆ ಭಾಗದಲ್ಲಿ ಹಸುಗಳಲ್ಲಿ ಸುಳಿಗಳು ನೋಡ್ತಾರೆ, ಆ ಸುಳಿ ಈ ಸುಳಿ ಅಂತ. ಮೊದಲನೇದು ಗ್ವಾದನಿಗೆ ಸುಳಿ ಅಂತ ಹುಟ್ಟಿತ್ತು. ಆವಾಗ ನಮ್ಮ ಇಲ್ಲಿ ಪೂಜೆಗೆ ಬಂದ ಸ್ವಾಮಿಯವರು ಹೇಳಿದರು, ಇನ್ಮೇಲಿಂದ ನೀವು ಪ್ರತಿ ವರ್ಷ ಒಂದೊಂದು ಗ್ವಾದಿನಿ ಕಟ್ಟೋದು. ಆ ಪ್ರಕಾರ ಅದಾದಮೇಲೆ ಈ ಎರಡನೇ ವರ್ಷ ಈ ಗ್ವಾದಿನಿ ಕಟ್ಟಿದ್ವಿ, ಅದು ಮೂರನೇ ವರ್ಷ ಕಟ್ಟಿದ್ವಿ, ಈಗ ನಾಲ್ಕನೇ ವರ್ಷ ಹೊಸ್ದಾಗಿ ಕಟ್ತಾ ಇದ್ದೀವಿ. ಸೊ ವರ್ಷ ವರ್ಷ ನಮ್ಮ ಹಸುಗಳು ಬೆಳೀತಾನೆ ಇದೆ. ನಾನು 3 ಹಸು ಕೊಂಡಿದ್ದು ಇವತ್ತು ನನ್ನ ಹತ್ರ ಹೋದ ದೀಪಾವಳಿಗೆ 68 ಇತ್ತು. ಈಗ ಅದಾದ್ಮೇಲೆ ಮತ್ತೊಂದು 10-15 ಕರು ಹಾಕಿದೆ. ನಾವು ಪ್ರತಿ ದೀಪಾವಳಿ ದೀಪಾವಳಿ ಲೆಕ್ಕ ಹಾಕ್ತೀವಿ ಅಷ್ಟೇ. ಅವಾಗ ಹಗ್ಗ ದಂಡಿ ಎಷ್ಟು ತರಬೇಕು ಅಂತ ಅವತ್ತೊಂದು ದಿವಸ ಲೆಕ್ಕ ಹಾಕ್ತೀವಿ, ಬೇರೆ ಟೈಮಲ್ಲಿ ಲೆಕ್ಕ ಹಾಕಲ್ಲ. ಸೊ ಒಂದು 70-80 ಮೇಲೆ ದಾಟಿದೆ ಇವಾಗ. ಸೊ ತನ್ನ ತನ್ನ ಪಾಡಿ ತನ್ನ ಆ ಹೋರಿಕರ ಹುಟ್ಟಿದಾಗಿಂದ ವರ್ಷ ವರ್ಷ ಒಂದೊಂದು ಗ್ವಾದಿನಿಗೆ ಅಂದರೆ ಈ ಮೇವಾಕೋ ತೊಟ್ಟಿಗೆ ನಾವು ಗ್ವಾದಿನಿಗೆ ಅಂತ ಕರಿತೀವಿ, ಮ್ಯಾಂಜರ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಸೊ ಪ್ರತಿ ವರ್ಷ ಹೊಸ ಮ್ಯಾಂಜರ್ ಕಟ್ತಾನೆ ಇದ್ದೀವಿ.
ಸೊ ಇದು ಸುಳಿ ಅನ್ನೋದು ನಿಜನೋ ಸುಳ್ಳೋ ಗೊತ್ತಿಲ್ಲ, ಒಟ್ಟು ಅದು ಅವ್ರು ಹೇಳ್ದಂಗೆ ನಡೀತಾ ಇದೆ, ನಡೀತಾನೆ ಇದೆ. ವರ್ಷ ವರ್ಷ ನಮ್ಗೆ ಕಟ್ಟೋ ಪರಿಸ್ಥಿತಿ ಬರ್ತಾನೆ ಇದೆ, ಕರುಗಳು ಹೆಚ್ಚಾಗ್ತಾನೆ ಇದೆ. ಸೊ ಹಾಗಾಗಿ ಮಾಡ್ತಾಯಿದ್ದೀವಿ. ಮುಂಚೆ ಸ್ಟಾಲ್ ಫೀಡಿಂಗಲ್ಲಿ ನಾನು ಕಮರ್ಷಿಯಲ್ ಡೈರಿ ಫಾರ್ಮ್ಗಳನ್ನ ನೋಡ್ಕೊಂಬಂದು ಈ ಕಾಂಕ್ರೀಟ್ನೆಲ್ಲ ಮತ್ತು ಹಸುಗಳನ್ನ ಕಟ್ಟೋಕ್ಕೆ ಮ್ಯಾಟ್ ಗಿಟ್ಟೆಲ್ಲ ಹಾಕೋ ಪದ್ಧತಿ ಅದೇ ಬೆಟರ್ ಅಂದ್ಕೊಂಡಿದ್ದೆ. ಸೊ ಮ್ಯಾಟ್ ಹಾಕೋದ್ರಿಂದ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ ಅದ್ರ ಕೆಳಗಡೆ ಬ್ಯಾಕ್ಟೀರಿಯಲ್ಗೆ ಒಂದು ನಾವೇ ಗೂಡು ಮಾಡಿಕೊಟ್ಟಂಗೆ ಆಗುತ್ತೆ. ಸೊ ದಿನ ಕ್ಲೀನ್ ಮಾಡ್ಬೇಕು ಮ್ಯಾಟ್ ಕೆಳಗೆ, ಕ್ಲೀನ್ ಮಾಡದೇ ಇದ್ದರೆ ಆ ಬ್ಯಾಕ್ಟೀರಿಯಾಗಳು ಒಳಗಡೆ ಗ್ರೋತ್ ಆಗ್ತಾನೆ ಇರುತ್ತೆ. ಅದಕ್ಕೇನು ಬ್ಯಾಕ್ಟೀರಿಯಾಗಳಿಗೆ ಗ್ರೋತ್ ಆಗೋಕ್ಕೆ ತುಂಬ ಕಮ್ಮಿ ಟೈಮ್ ಸಿಕ್ ಅವರ್ಸ್ ಲೆಕ್ಕದಲ್ಲಿ ಬ್ಯಾಕ್ಟೀರಿಯಾ ಗ್ರೋತ್ ಆಗುತ್ತೆ, ಅದಕ್ಕೇನು ತುಂಬ ವರ್ಷಗಟ್ಟಲೆ ಬೇಕಾಗಿಲ್ಲ. ಸೊ ಮ್ಯಾಟ್ ಹಾಕಲಿಲ್ಲ, ಆದರೆ ಮ್ಯಾಟ್ ಹಾಕದೇ ಇದ್ದರೆ ಇದು ಕಾಂಕ್ರೀಟು ಗ್ರ್ಯಾಜುವಲಿ ಗ್ರ್ಯಾಜುವಲಿ ನಯಸ್ಸಾಗ್ತಾ ಬರುತ್ತೆ. ಸೊ ಅದಕ್ಕೆ ಹೊಸದಾಗೆ ಮರಳಿನ ತೊಟ್ಟಿ ಮಾಡಿ ಸೊ ಹಸುಗಳನ್ನ ಮರಳಲ್ಲಿ ನಿಲ್ಲಿಸೋ ಥರ ಮಾಡ್ತಾಯಿದ್ದೀವಿ. ಈ ನಮ್ಮ ಮಲೆನಾಡು ಗಿಡ್ಡ ಹಸು ಪೂರ್ತಿ ನಮ್ಮ ಏನು ವೆಸ್ಟರ್ನ್ ಘಾಟ್ಸ್ ಇದೆಯಲ್ಲ, ಇದೆಲ್ಲ ಕೆಂಪು ಕೆಂಪು ಗ್ರಾವೆಲ್, ಕೆಂಪು ಗೊಚ್ಚು ನೆಲ ಅಂತ ಕರೀತಾರೆ, ಗ್ರಾವೆಲ್ ನೆಲ. ಸೊ ಇದು ಗ್ರಾವೆಲ್ ನೆಲದಲ್ಲೇ ಇರೋದಕ್ಕೆ ಇದಕ್ಕೆ ನಾವು ಸಿಮೆಂಟ್ ಮೇಲೆ ಬಿಟ್ಟು ನೋಡಿದ್ವಿ ಸರ್, ಅದು ಮತ್ತು ಬಂದು ಮಣ್ಣಿನ ನೆಲದಲ್ಲಿ ಮಲ್ಕೊತಾ ಇತ್ತು. ಸೊ ಅದು ನೋಡಿ ಆವಾಗಿಂದ ಪೂರ್ತಿ ಮಣ್ಣಿನ ಕೊಟ್ಟಿಗೆನೇ ಮಾಡಿದ್ವಿ ನಾವು. ನಮ್ಮ ಅಜ್ಜಂದ್ರೆಲ್ಲ ಮಣ್ಣಿನ ಕೊಟ್ಟಿಗೆ ಮಾಡಿದ್ರೆ ಮೋಸ್ಟ್ಲಿ ದುಡ್ಡಿಲ್ಲ ಇಲ್ಲ, ಸೊ ಆವಾಗಿನ ಪದ್ಧತಿಲಿ ಕಾಂಕ್ರೀಟ್ ಇರಲಿಲ್ಲ ಅಂತ ಅಂದ್ಕೊಂಡಿದ್ವಿ. ಇಲ್ಲ, ಮಣ್ಣಿನ ಕೊಟ್ಟಿಗೆನೇ ಅದಕ್ಕೆ ಇಷ್ಟ. ಅದಕ್ಕೆ ಮಣ್ಣಲ್ಲಿ ಮಲಗಿದ್ರೆ ಆರೋಗ್ಯ. ಮಣ್ಣಲ್ಲಿ ಮಲಗೋದ್ರಿಂದ ಗಲೀಜು ಆಗಲ್ಲ, ಸಗಣಿ ಮೆತ್ಕೊಳ್ಳಲ್ಲ. ಆಮೇಲೆ ಸಗಣಿ ಹಾಕಿದ ತಕ್ಷಣ ನೀರಿನ ಅಂಶ ಎಲ್ಲ ಹೋಗ್ಬಿಡುತ್ತೆ, ಗಂಜಲ ಹಾಕಿದ ತಕ್ಷಣ ಮಣ್ಣು ಹೀರ್ಕೊಂಡ್ಬಿಡುತ್ತೆ. ಸೊ ಅವು ಆರೋಗ್ಯವಾಗಿರ್ತವೆ. ಆಮೇಲೆ ಮಣ್ಣಲ್ಲಿ ಅದು ಆ್ಯಂಟಿ ಬ್ಯಾಕ್ಟೀರಿಯಲ್ ಇರುತ್ತೆ. ಸೊ ಅವಕ್ಕೆ ಯಾವುದೇ ರೋಗ ನಿರೋಧಕ ಶಕ್ತಿ ಸಿಗುತ್ತೆ, ಯಾವುದೇ ಡಿಸೀಸಸ್ ಬರಲ್ಲ. ಫಸ್ಟ್ 3 ಹಸು ತೊಗೊಂಡ್ಮೇಲೆ ನಾನು ಸುತ್ತಮುತ್ತ ಜನರಿಗೆ ಹೇಳ್ದೆ, ನೀವು ಯಾರು ಹಸುಗಳು ಸಾಕೋಕ್ಕಾಗದೆ ವಯಸ್ಸಾಗಿರೋರು ಯಾರು ಕಟುಗರಿಗೆ ಯಾರೋ ಮಾರೋರಿದ್ರೆ ನನಗೆ ತಿಳಿಸಿ, ನಾನು ಸಾಕೋತೀನಿ ಅಂತ. ಫಸ್ಟು ನಮ್ಗೆ ಇಲ್ಲೇನು ಪೂಜೆ ಬಂದು ಹಿರೇಮಾಗಡಿ ಅಂತ ಸ್ವಾಮಿಯರು, ಅವ್ರಿಗೆ ಯಾರೋ ಗೃಹಪ್ರವೇಶಕ್ಕೆ ಅಂತ ನಮ್ಮ ಕಡೆ ಒಂದು ಪದ್ಧತಿ ಇದೆ, ಗೃಹಪ್ರವೇಶಗಳಿಗೆ ಶುಭ ಕಾರ್ಯಕ್ರಮಗಳಿಗೆ ಒಂದು ಹಸು ಮತ್ತು ಗೋದಾನ ಮಾಡ್ತಾರೆ. ಸೊ ಗೋದಾನಕ್ಕೆ ಯಾರು ಉಳುಮೆ ಮಾಡ್ತಾರೋ ಇಲ್ಲ ರೈತರಿಗೆ ಕರಿ ಹಸು, ಕರಿ ಹೋರಿಕರೋ ಇರೋ ಗಂಡು ಕರು ಇರೋ ಹಸುಗಳನ್ನೇ ಕೊಡ್ತಾರೆ. ಸೊ ನಮ್ಮ ಆ ಕಡೆ ಎರಡನೇದೇ ಲಕ್ಷ್ಮಿ ಅಂತ ಈ ಕರ್ಣ ಅವ್ರ ಮಗ. ಸೊ ಈ ಹೋರಿಕರ ಮತ್ತು ಹಸುನ ಒಬ್ರು ಸ್ವಾಮಿಗಳು ನಮಗೆ ದಾನವಾಗಿ ಕೊಟ್ಟರು, ಅವ್ರಿಗೆ ದಾನವಾಗಿ ಒಬ್ರು ಕೊಟ್ಟಿದ್ರು, ಅವ್ರು ಅದು ನಮಗೆ ಸಾಕೊಳ್ಳೋ ಕೊಟ್ಟರು. ಸೊ ಅದಾದ್ಮೇಲಿಂದ ತನ್ನಿಂತಾನೆ ತನ್ನಿಂತಾನೆ ಇಲ್ಲಿ ಸುತ್ತಮುತ್ತ ಊರವರಿಗೆಲ್ಲ ಸುದ್ದಿ ಗೊತ್ತಾಯ್ತು, ನಾವು ಹಸುಗಳನ್ನ ಸಾಕಿರೋದು ನೋಡಿ, ನಾವು ಗೋಶಾಲೆ ಮಾಡಿರೋದು, ಮೇವು ಬೆಳೆದಿರೋದೆಲ್ಲ ನೋಡಿ ಅವರೇ ತಂದ್ಕೊಡ್ತಾ ಹೋದ್ರು. ನಾವು ಯಾವುದೇ ಮೇವಲ್ಲಿ ತೆನೆಗಳನ್ನ ಕೊಯ್ಕೊಳ್ಳಲ್ಲ. ಸೊ ಜೋಳ ಆಗಿರ್ಬೋದು, ಸಜ್ಜೆ, ರಾಗಿ, ಹುರುಳಿ, ಉಳ್ಳಿ, ಸೊ ತೆನೆ ಸಮೇತ ಕಾಳುಗಳ ಸಮೇತ ಹಾಕ್ತೀವಿ. ಸೊ ಹಾಗಾಗಿ ಫೀಡಿಂಗ್ ಕಾಸ್ಟ್ ನಮಗೆ ಉಳಿಯತ್ತೆ. ಹೊರಗಡೆಯಿಂದ ಫೀಡ್ ತರೋದ್ರ ಬದಲು ಹಾಲುಗಳು ಸಮೇತ ತಿಂದ್ಬಿಡ್ತವೆ. ಆಮೇಲೆ ಮಹಿಷಿ ಮಠ, ತೀರ್ಥಹಳ್ಳಿ ಹತ್ರ ಮಹಿಷಿ ಮಠ ಇದೆ. ಆ ಮಹಿಷಿ ಮಠದವರು ಮಳೆ ಲಾಸ್ಟ್ ಒಂದು 2-3 ವರ್ಷದ ಹಿಂದೆ ಮಳೆ ಜಾಸ್ತಿಯಾಗಿ ಮಠದ ಸುತ್ತಮುತ್ತಲ ನೀರು ತುಂಬಿತ್ತು. ಸೊ ಅವಾಗ ಅವರು ಒಂದಿಷ್ಟು ಹಸುಗಳು ಕೊಟ್ಟರು. ಸೊ ಅದ್ರೊಳಗಿಂದ ಕರುಗಳು ಹುಟ್ಟಿತು. ಸೊ ಹೀಗೆ ಸುತ್ತಮುತ್ತ ಊರಿಗೆ ನಾಲ್ಕಿದ್ದು ಎಂಟಾಯಿತು, ಎಂಟಿದ್ದು 80 ಆಗಿದೆ, ತನ್ನಿಂದ ತಾನೇ ಬೆಳೀತಾ ಇದೆ. ಅಮೃತಮಹಲ್ ಹಸುಗಳು ಎಲ್ಲ ವಯಸ್ಸಾದವು ಅಂತ ಕಟೂರುಗಳಿಗೆ ಗೋಶಾಲೆಗಳಿಗೆ ಕೊಟ್ಟರು. ಸೊ ಕೆಲವೊಬ್ರು ಗೋಶಾಲೆಗಳಲ್ಲಿ ನಿಮ್ಮಷ್ಟು ಚೆನ್ನಾಗಿ ಸಾಕಿಲ್ಲ, ಸೊ ನೀವು ಯಾವುದು ಸ್ವಲ್ಪ ದೊಡ್ಡ ಜಾತಿ ಹಸು, ಈ ಮಲೆನಾಡು ಗಿಡ್ಡಕ್ಕಿಂತ 4 ಪಟ್ಟು ಮೇವು ಜಾಸ್ತಿ ತಿನ್ನತ್ತೆ, ಜಾಗ ಜಾಸ್ತಿ ಬೇಕು. ಆಮೇಲೆ ಸ್ವಲ್ಪ ಅಗ್ರೆಸಿವ್ ಬ್ರೀಡ್, ನಾನು ಹೇಳ್ದಂಗೆ ಅಗ್ರೆಷನ್ ಜಾಸ್ತಿ ಇರೋದ್ರಿಂದ ಎಲ್ಲರೂ ಸಾಕೋಕೆ ಹೋಗಲ್ಲ. ಹಸು ಹೋರಿಗಳಲ್ಲದೆ ಹಸುಗಳು ಸಹ ಗುದ್ದತ್ತೆ.
ನಮ್ಮಲ್ಲಿ ಹಬ್ಬ ಮಾಡುತ್ತೆ ಅಂತಾರೆ, ಅದೇ ಹಸುಗಳು ಸಹ ಹಬ್ಬ ಮಾಡುತ್ತೆ. ಸೊ ನಮ್ಮ ಹತ್ರ ಇರೋ ಎಲ್ಲರಿಗೂ ಗೊತ್ತಿದೆ, ಆದರೂ ಹಸು ಗುಣನೇ ಹಂಗೆ, ಅವುಗಳ ಜೊತೆ ನಾವು ಹೊಂದ್ಕೊಂಡು ಹೋಗ್ಬೇಕಷ್ಟೇ. ಒಬ್ಬ ಮನುಷ್ಯನಿಗೆ ಹಾಲು ಎಲ್ಲಿ ತನಕ ಬೇಕು ಅಂದರೆ ಅವನ ಬೋನ್ಗಳು ಎಲ್ಲಿ ತನಕ ಬೆಳೀತಾ ಇರುತ್ತೋ ಅಲ್ಲಿ ತನಕ ಮಾತ್ರ ಅವ್ನು ಹಾಲು ಕನ್ಸಂಪ್ಷನ್ ಮಾಡಬೇಕು. ಒಂದು ಸಲ ಮೂಳೆಗಳ ಬೆಳವಣಿಗೆ ನಿಂತ ಮೇಲೆ, ಈಗ ಹುಡುಗರು ಪ್ರಾಯಕ್ಕೆ ಬರೋ ತನಕ ಅಷ್ಟೇ ಹಾಲು ಕುಡಿಬೇಕು. ಪ್ರಾಯಕ್ಕೆ ಬಂದ ನಂತರ ಹಾಲಿನ ಬೈ ಪ್ರಾಡಕ್ಟ್ಗಳನ್ನ ಬಳಸಬೇಕು. ಯಥೇಚ್ಛವಾಗಿ ತುಪ್ಪ ಬಳಸಬೇಕು. ತುಪ್ಪ ಬಳಸೋದ್ರಿಂದ ನಮಗೆ ಲುಬ್ರಿಕೇಶನ್ ಸಿಗುತ್ತೆ. ಸೊ ಆಮೇಲೆ ಯಾವುದೇ ಕೊಲೆಸ್ಟ್ರಾಲ್ ಡೆಪಾಸಿಷನ್ ಇರಲ್ಲ. ಸೊ ಬೈ ಪ್ರಾಡಕ್ಟ್ಸ್ನ ಜಾಸ್ತಿ ಬಳಸಬೇಕು. ಮಜ್ಜಿಗೆ ಕುಡಿಯೋದ್ರಿಂದ ಲ್ಯಾಕ್ಟೋಬ್ಯಾಸಿಲಿ ಸಿಗುತ್ತೆ, ಮೊಸರಲ್ಲಿ ಲ್ಯಾಕ್ಟೋಬ್ಯಾಸಿಲಿ ಸಿಗುತ್ತೆ, ಫ್ಯಾಟ್ ಅಂಶ ಸಿಗುತ್ತೆ. ಹಾಲು ಬೆಳವಣಿಗೆ ವಯಸ್ಸಲ್ಲಿ ಜಾಸ್ತಿ ಕುಡಿಬೇಕು. ಒಮ್ಮೆ ಬೆಳವಣಿಗೆ ಆದಮೇಲೆ, ಈಗ ಹಸು ಕರುಗಳು ಅಷ್ಟೇ, ಆ ಹಸು ತಾನು ಬೆಳವಣಿಗೆ ಆಗೋದು, ಕರು ಬೆಳವಣಿಗೆ ಆಗೋ ತನಕ ಅಷ್ಟೇ ಹಾಲು ಕುಡ್ಸತ್ತೆ. ಬೆಳವಣಿಗೆ ಆದಮೇಲೆ ಅದಕ್ಕೆ ಬರೀ ಮೇವು ತಿನ್ಕೊಂಡು ಮೇವಲ್ಲಿ ಸಿಗೋ ಅಂಶಗಳನ್ನ ಬಳಸ್ಕೊಳ್ಳುತ್ತೆ. ಹಾಗೆ ಮನುಷ್ಯನು ಕೂಡ ಹಾಲಲ್ಲಿರೋ ಅಂಶ ನಾವು ಕ್ಯಾಲ್ಸಿಯಂ ಯಥೇಚ್ಛವಾಗಿರೋದ್ರಿಂದ ಆ ಕ್ಯಾಲ್ಸಿಯಂನ ನಾವು ಮೂಳೆಗಳ ಬೆಳವಣಿಗೆ ಆಗೋ ಟೈಮಲ್ಲಿ ಜಾಸ್ತಿ ಕುಡಿಬೇಕು. ನಮ್ಮ ಪೂರ್ವಜರು ಈ ಹಾಲು ಕುಡಿದು, ನಮ್ಮ ಮುತ್ತಜ್ಜ ಈ ಹಾಲು ಕುಡಿದು, ತಲೆ ತಲೆಮಾಂತರಗಳಿಂದ ಈ ಹಾಲು ಕುಡಿದಿರೋದ್ರಿಂದ ಸೊ ಹಾಲಲ್ಲಿರೋ ಅಂಶಗಳಿಗೆ ನಮ್ಮ ದೇಹಕ್ಕೆ ಜೀರ್ಣಿಸ್ಕೊಳ್ಳೋ ಶಕ್ತಿ ತುಂಬ ಸುಲಭವಾಗಿ ಜೀರ್ಣ ಆಗುತ್ತೆ. ನಾವು ಯಾವುದೋ ಗೊತ್ತಿಲ್ಲದೆ ಇರೋ ಪ್ರಾಣಿ ಹಾಲನ್ನ ಕುಡಿದ್ರೆ ನಮ್ಮ ದೇಹಕ್ಕೆ ಜೀರ್ಣಿಸ್ಕೊಳ್ಳೋ ಶಕ್ತಿ ಇರಲ್ಲ. ಸೊ ಈ ಹಸುಗಳು ನಮ್ಮ ಭಾಗದ ಹಸುಗಳ ಹಾಲೇ ನಾವು ಯಾಕೆ ಕುಡಿಬೇಕು? ಈಗ ಯಾವುದೋ ಗುಜರಾತಿನ ತೊಗೊಂಬಂದು ನಾವು ಕುಡಿಯೋದು, ಇಲ್ಲ ಇನ್ನೊಂದು ಭಾಗದ ತೊಗೊಂಬಂದು ನಾವು ಯಾಕೆ ಕುಡಿಬಾರ್ದು ಅಂತಲ್ಲ. ಕುಡಿಯೋದ್ರಿಂದ ಈ ಹಸುಗಳಲ್ಲಿ ಸಿಗೋ ಅಡ್ವಾಂಟೇಜಸ್ ಆ ಹಸು ಹಾಲುಗಳಲ್ಲಿ ಸಿಗಲ್ಲ. ಅದರಲ್ಲಿರೋ ಅಂಶ ಸತ್ಯನೇ. ಪ್ರಪಂಚದಲ್ಲಿ ಅತಿ ಶ್ರೇಷ್ಠ ಹಸುಗಳಲ್ಲಿ ಕೇರಳ ಮಲೆನಾಡು ಗಿಡ್ಡ ಮೊದಲನೇದು, ಪುಂಗನೂರು ತಿಮ್ಮಪ್ಪನಿಗೆ ಏನು ಹಾಲು ಹೋಗುತ್ತಲ್ಲ ಅದು ಪುಂಗನೂರು ಗಿಡ್ಡ ಎರಡನೇದು, ನಮ್ಮ ಮಲೆನಾಡು ಗಿಡ್ಡನೇ ಮೂರನೇದು. ಯಾಕೆಂದರೆ ಆ ಕಾಡುಗಳಲ್ಲಿ ಆ ಮೇವುಗಳು ಸಿಗತ್ತೆ. ಕೇರಳ ಹಸು ಯಾಕೆ ಫೇಮಸ್ಸು, ಯಾಕೆ ತುಂಬ ಶ್ರೇಷ್ಠ ಅಂದರೆ ಕೇರಳದ ಕಾಡುಗಳಲ್ಲಿ ಗಿಡಮೂಲಿಕೆಗಳು, ಔಷಧಿ ಗಿಡಮೂಲಿಕೆಗಳು ಜಾಸ್ತಿ ಸಿಗತ್ತೆ. ಆ ಹಸು ಆ ಗಿಡಮೂಲಿಕೆಗಳನ್ನ ತಿಂದು ತಾನು ಸಾವಿರಾರು ವರ್ಷಗಳಿಂದ ಆ ಗಿಡಮೂಲಿಕೆಗಳನ್ನ ಜೀರ್ಣಿಸ್ಕೊಂಡು ಆ ಹಾಲಲ್ಲಿ ಅದರಲ್ಲಿ ಅತಿ ಅತಿ ಶ್ರೇಷ್ಠವಾದ ಹಾಲು ಉತ್ಪತ್ತಿ ಮಾಡೋ ಶಕ್ತಿ ಆ ಹಸುಗಳಿಗಿದೆ. ಈಗ ನಾವು ಯಾವುದೇ ಹಸು ತಗೊಂಡೋಗಿ ಕೇರಳದಲ್ಲಿ ಮೇಯಿಸಿದ್ರೆ ಒಂದೇ ಜನ್ರೇಷನ್ಗೆ ಎರಡೇ ಜನ್ರೇಷನ್ಗೆ ಆ ಹಾಲು ಕೊಡೋ ಶಕ್ತಿ ಬರಲ್ಲ. ಸೊ ಹಂಗೆ ಪುಂಗನೂರು ಅಂದರೆ ತಿಮ್ಮಪ್ಪನ ಗುಡ್ಡ ಏನಿದೆಯಲ್ಲ ಅದು ಸುತ್ತಮುತ್ತ ಇರೋ ಕಾಡುಗಳಲ್ಲಿ ಸೊ ಆ ಗಿಡಮೂಲಿಕೆ ಔಷಧಿಗಳು ಸಿಗತ್ತೆ. ಅದನ್ನು ತಿಂದು ಆ ಮೇವನ್ನು ತಿಂದು ಬೆಳೆದಿರೋ ಮತ್ತೆ ಜೊತೆ ಆ ಮಣ್ಣಲ್ಲಿರೋ ಕ್ವಾಲಿಟಿ ಆ ಹಸು ಹಾಲಲ್ಲಿ ಬಂದಿರುತ್ತೆ. ಮಣ್ಣೇ ಹುಲ್ಲಾಗಿ ಹುಲ್ಲು ಮೇವಾಗಿ ಬಂದಿರುತ್ತೆ. ಸೊ ಹಾಗೆ ನಮ್ಮ ಅದು ಬಿಟ್ಟರೆ ನಮ್ಮ ಸಹ್ಯಾದ್ರಿ ಪರ್ವತ ಶ್ರೇಣಿಯಲ್ಲಿರೋ ಹಸುಗಳಿಗೆ ಪ್ರಪಂಚದ ಮೂರನೇ ಅತಿ ಶ್ರೇಷ್ಠವಾದ ಹಸುಗಳು. ಸೊ ಇದಕ್ಕೆ ಆ ಗುಣಗಳು ಬಂದಿರುತ್ತೆ. ನಾವು ಈ ಹಸುಗಳನ್ನ ಹಾಲುಗಳನ್ನ ಕುಡಿಯೋದ್ರಿಂದ ನಮಗೂ ಆ ಗುಣಗಳು ಸ್ವಲ್ಪ ಸ್ವಲ್ಪವಾಗಿ ಬರುತ್ತೆ. ಸೊ ಈ ಅಮೃತ್ ಮಹಲ್ ಹಸುಗಳನ್ನ ಹಾಲುಗಳನ್ನ ಏನು ಕುಡಿತೀವಿ ಅಂದರೆ ನಮಗೂ ರೋಷ, ಆವೇಶ, ಶಕ್ತಿ, ಯುಕ್ತಿ ಎಲ್ಲ ಬರಲಿ ಅಂತ. ಅದು ಯುಕ್ತಿಗೋಸ್ಕರ, ಇದು ಶಕ್ತಿಗೋಸ್ಕರ. ಮಲೆನಾಡು ಗಿಡ್ಡ ಹಾಲು ಕುಡಿಯೋದ್ರಿಂದ ಯುಕ್ತಿ ಬರುತ್ತೆ. ಸೊ ಈ ಹಸುಗಳ ಹಾಲು ಕುಡಿಯೋದ್ರಿಂದ ಶಕ್ತಿ, ರೋಷ, ಆವೇಶಗಳು ಬರುತ್ತೆ. ತಮಿಳ್ನಾಡು ಜನ ಅಗ್ರೆಸಿವ್, ತಮಿಳ್ನಾಡು ಪೀಪಲ್ ಕಾಂಗೇಯಂ ಅಂತ ಒಂದು ಜಾತಿ ಇದೆ. ಅವರು ಆ ಕಡೆ ಜಲ್ಲಿಕಟ್ಟು ಅಂತ ಒಂದು ಹಬ್ಬ ಮಾಡ್ತಾರೆ. ಆ ಜನದಲ್ಲೂ ಆ ಅಗ್ರೆಷನ್ನು, ಜಾತಿ ಅಭಿಮಾನ ಎಲ್ಲ ಜಾಸ್ತಿ. ಏನಕ್ಕೆ ಅಂದರೆ ಅವರು ಆ ಸಾವಿರಾರು ವರ್ಷಗಳಿಂದ ಆ ಕಾಂಗೇಯಂ ಅನ್ನೋ ತಳಿ ಅದ್ರದ್ದೇ ಜಲ್ಲಿಕಟ್ಟು ಬ್ರೀಡ್ ಹಬ್ಬ ಮಾಡೋದು. ಜೊತೆಗೆ ತೇಣಿ ಮಳೆ ಮಾಡು ಅಂತ, ತೇಣಿ ಮಲೆ ಮಾಡು ಅಂದರೆ ನಮ್ಮ ಮಲೆನಾಡು ಗಿಡ್ಡ ಥರನೇ ಅದು ಅಷ್ಟೇ, ಆ ಕಾಡಲ್ಲಿ ಬೆಳೆದಿರೋ ಹಸು, ಕಾಡು ಪ್ರಾಣಿನೇ ಅದು. ನೋಡೋಕ್ಕೆ ಹಸುಗಳನ್ನ ಅದ್ರ ದಡ್ಡಿಲಿ ಯಾರು ಹಿಂಗೆ ಕಟ್ಟಿ ಎಲ್ಲ ಸಾಕೋಕ್ಕಾಗಲ್ಲ ಹಸುಗಳನ್ನ. ಸೊ ಆ ಹೋರಿಗಳಲ್ಲಿ ಅವರು ಹಬ್ಬ ಮಾಡ್ತಾರೆ, ಜಲ್ಲಿಕಟ್ಟು ಹಬ್ಬ ಮಾಡ್ತಾರೆ. ಸೊ ಆ ಹೋರಿಗಳಲ್ಲಿರೋ ಅಗ್ರೆಷನ್ ಆ ಜನದಲ್ಲೂ ನೀವು ಕಾಣ್ಬೋದು. ಸೊ ಹಾಗೆ ಮಲೆನಾಡು ಗಿಡ್ಡ ಹಾಲು ಕುಡ್ದ್ರಲ್ಲಿ ಚುರುಕುತನ ಕಾಣ್ಬೋದು, ಅಮೃತಮಹಲ್ ಹಾಲು ಕುಡ್ದೋರ್ಲಿ ರೋಷಾವೇಶ ಕಾಣ್ಬೋದು. ಕಿಲಾರಿ ಜನ ಹಾಲು ಕುಡ್ದವ್ರ ಕೈಲಿ, ಈಗ ಬಯಲುಸೀಮೆ ಜನ ತುಂಬ ದುಡಿತಾರಪ್ಪ, ತುಂಬ ದುಡಿತಾರೆ, 16 ತಾಸು ದುಡಿತಾರೆ, 18 ತಾಸು ದುಡಿತಾರೆ. ಯಾಕಂದರೆ ಆ ಹೋರಿಗಳು 18 ತಾಸು ದುಡಿಯುತ್ತೆ. ಅವ್ರದ್ದು ಬಟ ಬೈಲು, ಇಲ್ಲಿಂದ ಅವ್ರ ಹೋರಿ ಇಲ್ಲಿಂದ ನಗ ಎಳ್ಕೊಂಡು ಹೋದ್ರೆ ಕಿಲೋಮೀಟರ್ ಗಟ್ಟಲೆ ಎಳ್ಕೊಂಡು ಹೋಗುತ್ತೆ. ಯಾಕಂದರೆ ಆ ಹಸುಗೆ ಆ ಶಕ್ತಿ ಇರುತ್ತೆ, ಅದ್ರ ಹಾಲು ಕುಡಿದಿರೋ ಜನಕ್ಕೂ ಆ ಶಕ್ತಿ ಇರುತ್ತೆ. ಸೊ ಹಂಗೆ ವಾತಾವರಣಕ್ಕೆ ತಕ್ಕಂಗೆ ಎಲ್ಲದೂ ಬೆಳೆದು ಬಂದಿದೆ ಹೊರತು ನಾವು ಒಂದೇ ಸಲ ಬದಲಾಯಿಸಬೇಕು, ಮುಗೀರ್ ಹಸು ತಂದು ನಾಳೆಯಿಂದ ನಾನು ಗುಜರಾತ್ ಅವ್ರ ಥರ ಬಿಸ್ನೆಸ್ ಮಾಡ್ತೀನಿ, ಚುರುಕಾಗ್ಬಿಡ್ತೀನಿ ಅಂದ್ರೆ ಆಗಲ್ಲ. ಮಲ್ನಾಡ್ ಗಿಡ್ಡ ಹಸು ತೊಗೊಂಡು ಹಾಲು ಕುಡಿದು ಒಂದೇ ಸಲ ನನ್ನ ಮಗ ಚುರುಕಾಗ್ತೀನಿ ಅಂದ್ರೆ ಆಗಲ್ಲ. ಇದ್ರ ನಾವು ನಿಧಾನಕ್ಕೆ ರೂಢಿ ಮಾಡಿಕೊಂಡು ನಮ್ಮ ವಾತಾವರಣದ ಹಸುವಲ್ಲಿ ಯಾವ ಗುಣಗಳಿದೆ, ನಮಗೆ ಯಾವ ಗುಣ ಬೇಕು ಆ ಹಸುನ ತಂದು ಸಾಕೊಂಡು ನಾವು ಬೆಳೆಸ್ಬೇಕು. ಯಾವುದೋ ಹಸು ತಂದು ನನಗೆ ಆ ಗುಣ ಬೇಕು ಈ ಗುಣ ಬೇಕು ಅಂತ ಒಂದೇ ಸಲ ಅಡಾಪ್ಟ್ ಮಾಡ್ಕೊಳ್ಳೋಕ್ಕೆಲ್ಲ ಆಗಲ್ಲ. ಜೆನೆಟಿಕಲಿ ನಮ್ಮನ್ನು ನಾವು ಫುಡ್ಡಿಂದ ಮಾಡಿಫೈ ಮಾಡ್ಕೊಳಕ್ಕಾಗಲ್ಲ. ಏನೋ ಸೈನ್ಸ್ ಪ್ರಕಾರ ಜೆನೆಟಿಕಲಿ ಮಾಡಿಫೈ ಮಾಡ್ಕೋಬೋದು ಅಷ್ಟೇ ಬಿಟ್ಟರೆ ನಾವು ಏನೋ ತೊಗೊಂಬಿಟ್ಟು ಕುಡಿದ ತಕ್ಷಣ ತಿಂದ ತಕ್ಷಣ ಜೆನೆಟಿಕಲಿ ನನ್ನ ಬಾಡಿಯಲ್ಲಿ ಮಾಡಿಫೈ ಆಗಿಬಿಡುತ್ತೆ ಅನ್ನೋ ಸುಳ್ಳು. ನಮ್ಮ ಬಾಡಿಗೆ ನಾವು ಮುಂಚೆಯಿಂದ ಏನು ಜೀನ್ಸಲ್ಲಿ ಇದೆಯೋ ಅದನ್ನು ತಿನ್ಕೊಂಡು ಉಣ್ಕೊಂಡು ಬಂದರೆ ಅದು ಬೇಗ ಅಬ್ಸರ್ವ್ ಆಗಿ ನಮ್ಮ ಬೇಗ ಅದು ರಿಸಲ್ಟ್ ಸಿಗುತ್ತೆ. ಗೊತ್ತಿಲ್ಲದಿರೋದನ್ನ ಯೂಸ್ ಮಾಡೋದ್ರಿಂದ ರಿಸಲ್ಟ್ ಸ್ವಲ್ಪ ಲೇಟ್ ಆಗುತ್ತೆ. ಮೋಸ್ಟ್ಲಿ ನಾನು ಏನೋ ಚೇಂಜಸ್ ಮಾಡಿದರೆ ಇನ್ನೊಂದು 3-4 ಪೀಳಿಗೆಗೆ ಆಗ್ಬೋದೇನೋ, ನನ್ನ ಮಕ್ಕಳಿಗೋ ಮೊಮ್ಮಕ್ಕಳಿಗೋ ಮರಿ ಮಕ್ಕಳಿಗೋ ಆ ಗುಣಗಳು ಬರ್ಬೋದೇನೋ. ಆ ಗುಣಗಳು ನಮ್ಮಲ್ಲೆಲ್ಲ ಬರೋ ಸುಳ್ಳು. ಸೊ ನಾವು ನಮ್ಮ ಹಸುಗಳಿರೋ ಗುಣಗಳು ನಮಗೆ ಬರುತ್ತೆ, ಹೊರಗಡೆ ಇರೋದು ಬರೋದು ಸ್ವಲ್ಪ ಕಷ್ಟ. ಹಾಗೆ ಹಸುಗಳು ಅಷ್ಟೇ, ಬೇರೆ ಭಾಗದಿಂದ ತಂದರೆ ಒಂದೇ ಹಸು ಬದಲಾಗಿದ ತಕ್ಷಣ, ಈಗ ಗೀರ್ ಹಸು ಗುಜರಾತಿಂದ ತೊಗೊಂಬಂದ ತಕ್ಷಣ ಇಲ್ಲಿ ಅಡ್ಜಸ್ಟ್ ಆಗಬೇಕು ಅಂತ, ನಮ್ಮ ಮಲೆನಾಡಿಗೆ ಅಡ್ಜಸ್ಟ್ ಆಗಬೇಕು ಅಂತ ಆಗಲ್ಲ. ಪಾಪ ಅದು ಈ ಥರ ಮೋಡ ಕವಿದ ವಾತಾವರಣ, 6-6 ತಿಂಗಳು ಮಳೆ ನೋಡೇ ಇರಲ್ಲ. ಸೊ ಹಸುಗೆ ನಾವು ಇಲ್ಲಿ ತೊಗೊಂಬಂದ್ರೆ ಪಾಪ ಅದಕ್ಕೆ ಪ್ರಾಣಿ ಹಿಂಸೆ ಮಾಡ್ದಾಗೆ. ಸೊ ಅದು 8 ಲೀಟ್ರ್ ಹಾಲು ಕೊಡುತ್ತೆ, 10 ಲೀಟ್ರ್ ಹಾಲು ಕೊಡುತ್ತೆ ಅನ್ನೋ ಒಂದೇ ಒಂದು ಕಾರಣ ದುಡ್ಡು ಮಾಡೋ ಆಸೆಗೋಸ್ಕರ ಆ ಹಸುಗಳನ್ನ ತೊಗೊಂಬಂದು ಇಲ್ಲಿ ಹಿಂಸೆ ಮಾಡಿ ಇಲ್ಲಿ ಸಾಯಿಸೋಕ್ಕಿಂತ, ಇಲ್ಲೊಬ್ರು ಸೈವಾಲು ಗೀರ್ ಹಸು ಡೈರಿ ಫಾರ್ಮ್ ಮಾಡಿದರು. ಸೊ ಕೊನೆಗಳ ಹಸುಗಳೆಲ್ಲ ಉಳಿದೇ ಎಲ್ಲ ಸ್ಲಾಟ್ರಿಂಗ್ ಹೋಗ್ತಾಯಿತ್ತು. ಅದೊಂದು ಕರು ಮಾತ್ರ ನಾನು ಅವ್ರು ಕೊಡೋಕೆ ಇಷ್ಟ ಇದ್ರು. ಕೊನೆಗೆ ಒಬ್ಬರು ಇಲ್ಲಿ ಲಕ್ಷ್ಮೀಕಾಂತಪುರ ಅಂತ ಸೌಕರ್ಯ ಇದ್ರು, ಅವರು ಅವ್ರ ಹಸುಗೆ ಬೇರೆ ಸೆಮನ್ ಹುಡ್ತಿಲ್ಲ ಅಂತೇಳಿ ಸೈವಾಲ್ ಸೆಮನ್ ಹಾಕಿ ಕುಡ್ಸಿದ್ರು. ಅವ್ರು ಮಾರಕ್ಕೆ ಇಷ್ಟ ಇಲ್ಲ ಅದಕ್ಕೆ ಅದೊಂದು ತಂದು ಕಟ್ಕೊಂಡಿದ್ದೀನಿ ಅಷ್ಟೇ ಬಿಟ್ಟರೆ ನಮ್ಮ ಭಾಗದ ಬಿಟ್ಟು ನಾವು ಬೇರೆ ಹಸುಗಳನ್ನ ಸಾಕಬಾರ್ದು. ಈಗ ಬೆಳಗಾಮು ಆ ಕಡೆಗೆಲ್ಲ ದೇವಣಿ ಅಂತ ಒಂದು ತಳಿದೆ, ಅದು 6 ಲೀಟ್ರ್ 7 ಲೀಟ್ರ್ ಹಾಲು ಕೊಡುತ್ತೆ. ಈ ಮಂಡ್ಯ ಮೈಸೂರು ಆ ಭಾಗದಲ್ಲೆಲ್ಲ ಹಳ್ಳಿಕಾರಿದೆ, ಅದು ಒಂದು ಹೊತ್ತಿಗೆ 3 ಲೀಟ್ರ್ 4 ಲೀಟ್ರ್ ಹಾಲು ಕೊಡುತ್ತೆ. ಅಲ್ಲಿ ಜನ ಆ ಹಸುವನ್ನು ಸಾಕೊಂಡು ಅವ್ರ ತಳಿನ ಸಮೃದ್ಧಿ ಮಾಡಿಕೊಂಡು ಬೆಳೆಸ್ಕೊಂಡು ಅದರಲ್ಲೇ ಒಳ್ಳೊಳ್ಳೆ ಹಾಲು ಉತ್ಪಾದನೆ ಮಾಡಿಕೊಂಡ್ರೆ ಒಳ್ಳೇದೇ ಹೊರತು ಮಂಡ್ಯ ಜನ ಹೋಗ್ಬಿಟ್ಟು ಗೀರ್ ತೊಗೊಂಬರೋದು, ಶಿವಮೊಗ್ಗ ಜನ ಹೋಗ್ಬಿಟ್ಟು ಸೈಗಾಲ್ ತೊಗೊಂಬರೋದು, ಇದೆಲ್ಲ ಅರ್ಥ ಇಲ್ಲದೆ ಇರೋದು ಅನ್ಸುತ್ತೆ.